ಆ, ನೀವು ಹುಳಿ ಗಿಡ ಬೀಜ ಹಾಕಿದ್ರ ಹುಳಿ ಬರ್ತೈತಿ, ಸಿಹಿ ಬೀಜ ಹಾಕಿದ್ರ ಸಿಹಿ ಕೊಡ್ತೈತಿ.
ಹುಳಿ ಹಾಂ ಹಾಂ
ಆ ಬಿಟ್ರಗಾಡು ಹಾಗಲಕಾಯಿ ಗಿಡ ಹಾಕಿದ್ರೆ ಕಹಿ ಕೊಡ್ತೈತಿ, ಮೆಣಸಿನ್ಕಾಯಿ ಹಾಕಿದ್ರೆ ಮೆಣಸಿನ್ಕಾಯಿ ಖಾರ ಕೊಡ್ತದ. ಆ ಏನ್ ಹಾಕ್ತೀರಿ ಅದು ನಿಮ್ಗೆ ಕೊಡ್ತದ. ಅಂತ ಒಂದು ಅದ್ಭುತವಾದಂತ ಭೂಮಿ ಇದು. ಓಕೆ, ಆಮೇಲೆ ಏನಾದ್ರೂ ಸ್ವಲ್ಪ ನಿಮ್ದು ಮಲ ಮೂತ್ರ ನೀವು ಇದು ಮಾಡಿದ್ರಪ್ಪ ಅಂದ್ರೆ ವಾಸನೆ ಬರ್ತಿತ್ತಪ್ಪ ಅಂದ್ರೆ ಜಸ್ಟ್ ಒಂದ್ ಪುಟ್ಟಿ ಮಣ್ಣು ಹಾಕ್ಬಿಡ್ರಿ, ಹೋದ ವಾಸನೆ. ಎಂತ ಕೆಟ್ಟ ವಾಸನೆನೂ ಅದನ್ನ ಹೀರ್ಕೊಂತದ. ಎಂತ ಅದ್ಭುತ ಶಕ್ತಿ. ಆ ಸೊ ಅಂತದ್ದನ್ನ ಆ ಎಲ್ಲ ನೆಗೆಟಿವಿಟಿ, ಅದು ನೆಗೆಟಿವಿಟಿ ಹೀರ್ ಹೀರ್ಕೊಂತ ಶಕ್ತಿ, ಅದ್ಭುತ ಶಕ್ತಿ ಭೂಮಿ ತಾಗಿರ್ತದೆ. ಸೊ ಇವತ್ತೇನಾಗ್ಬಿಡ್ತಿ, ನಮ್ಮ ಭೂಮಿ ತಾಯಿ ನಮಗೆ ಸಂಪರ್ಕ ಕಟ್, ಸಂಪರ್ಕನೇ ಇಲ್ಲ.
ಕರೆಕ್ಟ್. ಸರಿ ಸರ್.
ಹ್ಮ್ ಸೊ ಎಲ್ಲಿ ನಮ್ದು ಗ್ರೌಂಡಿಂಗ್ ಹೋಗ್ಬಿಡ್ತು, ಎಲ್ಲ ಜಡ್ಡು ಜಾಪತ್ರೆಗಳು ಬರ್ಲಿಕ್ಕೆ ಶುರು ಆಯ್ತು.
ಅಲ್ಲೇ ಬಂದು
ಓಕೆ, ಅದಕ್ಕೆ ಕನಿಷ್ಠ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಡೈಲಿ ನೀವು ಮಿನಿಮಮ್ ಇದು ಭೂಮಿ ತಾಯಿಯೊಂದಿಗೆ ನಿಮ್ಮ ಪಾದಗಳು ಬೆರಿಬೇಕು, ಕೈಗಳು ಎದಾಡಬೇಕು, ಸಣ್ಣ ಮಕ್ಕಳಿಗೆ ಆಟ ಆಡಕ್ ಬಿಡಬೇಕು, ನಾವು ಅಡ್ಡಾಡಬೇಕು. ಬೇರ್ ಫೂಟ್ ವಾಕಿಂಗ್ ಮಾಡ್ತಾರ, ಶೂಸ್ ಅಗ್ದಿ ಶೂಸ್ ಹಾಕೊಂಡು ಇದನ್ನ ಹಾಕೊಂಡು ಮಾಡ್ತಾರ. ಹಾ ಸೊ ಅಲ್ಲಿ ಕನೆಕ್ಷನ್ ಇರಂಗಿಲ್ಲ. ಪ್ಲೇನ್ ಭೂಮಿದೊಳಗೆ ನೀವು ನೋಡಿದ್ರಪ್ಪ ಅಂದ್ರೆ ಅದ್ಭುತ ಪರಮಾದ್ಭುತ ಶಕ್ತಿ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ನೆಗೆಟಿವ್ ಹಿರ್ಕೊಂಡ್ಬಿಡ್ತೈತಿ.
ಹ್ಞೂ
ಹ್ಮ್ ವಿಚಾರ ಮಾಡಲ್ಲ, ಸಣ್ಣ ಒಂದ್ ಏನಾದ್ರೂ ಒಂದು ನಾಯಿ ಸತ್ತಿತ್ತು, ಮರಿ ಸತ್ತಿತ್ತು, ಏನು ಸತ್ತಿತ್ತಪ್ಪ ಅಂದ್ರೆ ಮಣ್ಣು ಹಾಕಿಬಿಟ್ರೆ ಮುಗಿದ ಹೋತು.
ಹಾಂ
ವಾಸನೆ ಬರುತ್ತೆ.
ಹಾ ವಾಸನೆ ಬರ್ತದೆ ನಿಮಗೆ.
ಅಷ್ಟು ಇಲ್ಲ ಸರ್.
ಮತ್ತೆ ಎಂತ ಒಂದು ಅದ್ಭುತ ಶಕ್ತಿ, ಗ್ರಾಸ್ಪಿಂಗ್ ಪವರ್ ಅಂತಾರೆ ಅದಕ್ಕೆ. ಸೊ ಆ ಅಂತ ಒಂದು ನೆಗೆಟಿವಿಟಿ ಹೀರ್ಕೊಳ್ತಕ್ಕಂಥ ಪರಮಾದ್ಭುತ ಶಕ್ತಿ ಈ ಭೂಮಿ ತಾಯಿಗದ. ಸೊ ಭೂಮಿ ತಾಯಿಯಲ್ಲಿ ಬೆಳೆದಂಥ ಈ ಮರಗಳು, ವೃಕ್ಷಗಳು ಸ್ವಲ್ಪ ಒಂದ್ ದಿವಸ ನೋಡ್ರಿ ಅನ್ನೋದು ಹೆಂಗ ಬೆಳಿತೈತಿ ಸ್ಥಿರವಾಗಿ, ಸ್ಟೆಬಿಲಿಟಿ ಅಂತ ಹೇಳ್ತದೆ. ಹ್ಮ್ ನಾವ್ ಹೆಂಗ ಸ್ಥಿರಂ ಸುಖಂ ಆಸನ ಅಂತ ಹೇಳ್ತೀವಿ, ನಾವು ಸ್ಥಿರವಾಗಿರ್ತೀವನ್ನ. ಅಲ್ಲಿ ಹೋದ್ರೆ ಇಲ್ಲಿ ಸಮಾಧಾನ ಇರಂಗಿಲ್ಲ, ಇಲ್ಲಿ ಹೋದ್ರೆ ಅಲ್ಲಿ ಸಮಾಧಾನ ಇರಂಗಿಲ್ಲ.
ಅಲ್ಲಿ ಸುಮ್ಮ
ಟೈಮ್ ಇರುತ್ತೆ, ಟೈಮ್.
ಆ ಗುರುಗಳು ಹೇಳ್ತಿರ್ತಾರ, ಆ ಏನದು ಕುಂಡಿ ಸುಟ್ಬೇಕಾದಂಗ ಅಲ್ಲಿ ಅಡ್ಡಾಡ್ತಿರ್ತಾರ ಅಂತಂದು ಆ ಉದಾಹರಣೆ ಕೊಟ್ಟುವಾಗ ಸಮಾಧಾನ ಇರಂಗಿಲ್ಲ ಒಟ್ಟ. ಆ, ಅಲ್ಲಿ ಹೋದ್ರೆ ಸಮಾಧಾನ, ಇಲ್ಲಿ ಹೋದ್ರೆ ಸಮಾಧಾನ ಇಲ್ಲ, ಅಲ್ಲಿ ಹೋದ್ರೆ ಇದನ್ನ ಮಾಡ್ಬೇಕಾಗಿತ್ತು, ಇದನ್ನ ಹೋದ್ರೆ ಅದನ್ನ ಮಾಡ್ಬೇಕಾಗಿತ್ತು, ಒಟ್ಟ ಸಮಾಧಾನ. ಸ್ಥಿರತೆ ಇಲ್ಲ, ಮನಸ್ಸಿನಲ್ಲಿ ಸ್ಥಿರತೆ ಇಲ್ಲ, ಚಂಚಲ ಸ್ವಭಾವ.
ಚಂಚಲ
ಬಟ್ ಅದೇ ಒಂದು ವೃಕ್ಷವನ್ನು ನೋಡ್ರಿ, ಹ್ಮ್ ಎಷ್ಟು ಸ್ಥಿರವಾಗಿ ಅದರಿಂದ ಕಲಿಯೋ ಪಾಠ ಎಷ್ಟೊಂದು ಅದ್ಭುತ ಇದೆ.
ಶಾಂತ.
ಆ ಒಮ್ಮೆ ನೋಡಿರೇನು? ಹ್ಮ್ ಮತ್ತೆ ಯಾರಿಗೆ ಯಾರಿಗೂ ಅದು ಇದು ಮಾಡಂಗಿಲ್ಲ, ಇವ ಇಂಥವ, ಅವ ಅಂತಾವ, ಇವನಿಗೆ ನೆರಳು ಕೊಡಬಾರ್ದು, ಇವನಿಗೆ ಇದು ಫಲ ಕೊಡಬಾರ್ದು ಅಂತದನ್ನ ಇಲ್ಲ.
ತೊಂದರೆ ಕೊಡ.
ಯಾರ ಹತ್ರ ಅದ್ರ ಹತ್ರ ಬರ್ತದ ಅದೆಲ್ಲ ಫಲ ಕೊಡ್ತದ, ನೆರಳು ಕೊಡ್ತದ. ಬಟ್ ನಾವು ಹ್ಮ್ ಔದಾರ್ಯತೆ ಅನ್ನೋದಿಲ್ಲ, ಔದಾರ್ಯತೆ ಮರೆತ್ವಿ. ಹ್ಮ್ ಸೊ ಇವೆಲ್ಲ ಅವಗುಣಗಳು ನಮ್ಮಲ್ಲಿ ಆಕ್ರಮಿಸಿಕೊಂಡಾಗ ಏನಾಗುತ್ತೆ, ಪಂಚಕೋಶಗಳು, ದೇಹದಲ್ಲಿ ಪಂಚಕೋಶಗಳು ಅಂತ ಅದಾವ. ಅನ್ನಮಯ ಕೋಶ, ಹ್ಮ್ ಪ್ರಾಣಮಯ, ಮನೋಮಯ, ವಿಜ್ಞಾನ, ಸೊ ಒಂದೊಂದು ಕೋಶಗಳು ಏನಾಗ್ತದ, ಕಡಿಮೆ ಆಗ್ತಾ, ಅದರ ಎನರ್ಜಿ ಲೆವೆಲ್ ಕಡಿಮೆ ಆಗ್ತಾ ಬರ್ತದೆ.
ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ,
ಸೊ ಬರೇ ನಮ್ಮಲ್ಲಿ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ್ಯ, ಆ ಅವ ಹಿಂಗಂದ, ಇವ ಹಂಗಂದ, ಅದು ಹಿಂಗಾತು, ಇದು ಹಿಂಗಾತು, ನೂರ ಎಂಟು ಚಿಂತೆ ಹಾಕೊಂಡು, ಆ ಸರಿಯಾಗಿ ಊಟ ಇಲ್ಲ, ಆ, ಊಟ ಮಾಡೋದ್ ಮುಂದೆ ವಿಚಾರ, ತಿನ್ನೋದ್ ಮುಂದ ಏನು ಸು- ಶುದ್ಧ ವಿಚಾರ ಇಲ್ಲ.
ಮದ ಮತ್ಸರ. ನಿದ್ದಿಲ್ಲ.
ಆ, ಅವಾಗ ಏನಾಗತ್ತೆ? ಅನ್ನಮಯ ಕೋಶ ಹಾಳಾಗತ್ತೆ. ಹ್ಮ್ ಉಸಿರಾಟದ ಪ್ರಕ್ರಿಯೆ ಸರಿ ಇಲ್ಲ, ಬ್ಯಾಲೆನ್ಸ್ ಇಲ್ಲ, ಅಲ್ಲಿಯೂ ಮನೋಮಯ ಕೋಶ, ಆ ಪ್ರಾಣಮಯ ಕೋಶ ವೀಕ್ ಆಯ್ತು. ಹ್ಮ್ ಮನಸ್ಸಿಗೆ ಶಾಂತಿನೇ ಅನ್ನೋದಿಲ್ಲ, ನೆಮ್ಮದಿನೇ ಇಲ್ಲ, ಮನೋಮಯ ಕೋಶ ಹಾಳಾಯ್ತು.
ಕಣ್ತುಂಬ ನಿದ್ದಿಲ್ಲ.
ಹಾ ಕಣ್ ತುಂಬ ನಿದ್ದಿಲ್ಲ, ಇದು ಇಲ್ಲ. ಹಾ ನಿದ್ದೆ, ಅದಕ್ಕೆ ನಿದ್ದೆ ಫುಲ್ ಮಾಡಿದ್ರು ಅವ್ರಿಗೆ. ಹಾ? ಎಲ್ಲರ ಮುಖ ಎದ್ದಿದ್ರು ಅವ್ರ ಮುಖ ಬಿಟ್ಟಿದ್ರು.
ನಿದ್ರಾ ಯೋಗ ಮಾಡಿ.
ಹಾ ಸೊ ಏನಾಗ್ಬಿಡುತ್ತೆ, ಮನೋಮಯ ಕೋಶ ವೀಕ್ ಆಯ್ತು. ಆಮೇಲೆ ಇನ್ನೊಂದು ಮುಖ್ಯವಾಗಿ ಏನಪ್ಪಾ ಅಂದ್ರ, ನಮಗೆ ಏನ್ ಮಾಡಬೇಕು, ಏನ್ ಮಾಡಿದ್ ಸರಿ ಆದೀತು ಅಂತ ಒಂದು ಗುಡ್ ಡಿಸಿಷನ್ ಕೊಡ್ಕೊಳಕ್ಕಾಗಲ್ಲ ನಮ್ಗೆ.
ಡಿಸಿಷನ್.
ಅದು ಮೇನು.
ಮಾಡ್ಲೇ ಬೇಡ, ಮಾಡ್ಲೇ ಬೇಡ, ಹೋಗ್ಲೇ ಬೇಡ, ಹೋಗ್ಲೇ ಬೇಡ. ಹಾ ನೋ ಡಿಸಿಷನ್ ಮೇಕಿಂಗ್, ಬುದ್ಧಿಶಕ್ತಿನೇ ಇಲ್ಲ.
ಚಂಚಲ ಚಂಚಲ.
ಹಾ ಸೊ ವಿಜ್ಞಾನಮಯ ಕೋಶ ವೀಕ್. ಹ್ಮ್ ವಿಜ್ಞಾನ ಅಂದ್ರೆ ಏನು?
ಸರ್ಚ್, ರಿಸರ್ಚ್.
ಯಾವುದು ನಿಜವಾದ ಒಂದು ಸತ್ಯವನ್ನು ತೋರಿಸುತ್ತ, ಒಳ್ಳೆ ಮಾರ್ಗವನ್ನು ತೋರಿಸುತ್ತ. ಹ್ಮ್ ಸೊ ಒಳ್ಳೆ ಬುದ್ಧಿ, ಒಳ್ಳೆ ಸಚ್ಚಿಂತನೆ, ಆ, ಒಳ್ಳೆ ಮಾರ್ಗ ಇದ್ದಾಗ ನಿಮ್ಗೆ ಆಟೋಮೆಟಿಕ್ಲಿ ನಾನು ಮಾಡ್ತೀನಿ, ಮಾಡೇ ಮಾಡ್ತೀನಿ, ಡಿಸಿಷನ್ ಬಂದ್ಬಿಡುತ್ತೆ. ನಿಮ್ಮಲ್ಲಿ ಸಚ್ಚಿಂತನೆ ಇಲ್ಲ, ಯಾವುದು ಸತ್ಯದ ಬಗ್ಗೆ ಏನೋ ಅಸತ್ಯದ ಬಗ್ಗೆ ನೀವನೇ ಅದು ಅದ್ರೊಳಗೆ ಜಂಜಾಡ್ದೊಳಗೆ ನಾವಿರ್ತೀವಿ. ಆ, ಸುಳ್ಳು, ಕಂತೆ, ಅದು ಇದು, ಮೋಸ, ಆ, ದಗಲ್ಬಾಜಿ, ಹ್ಮ್ ಸುಳ್ಳು ಹೇಳೋದು, ಅದು ಮಾಡೋದು. ಇವತ್ತು ನಾವು ನಮ್ಮನ್ನ ನಾವು ಎಲ್ಲರೂ ಹಿಡ್ಕೊಂಡು ನಾವು ಸ್ವಲ್ಪ ಎಷ್ಟು ಪ್ರಾಮಾಣಿಕರಾಗಿ ನಾವು ಇದು ಕೆಲಸ ಮಾಡ್ತೀವಿ ನೋಡಿದ್ರಪ್ಪ ಅಂದ್ರೆ ಎಳ್ಳಷ್ಟು ಇರಂಗಿಲ್ಲ. ಹ್ಮ್ ಯಾರ್ಯಾರಿಗೋ ಸುಳ್ಳು ಹೇಳ್ತೀವಿ, ಯಾರ್ಯಾರಿಗೋ ಮೋಸ ಮಾಡ್ತೀವಿ, ನಮಗ್ ನಾವು ಮೋಸ ಮಾಡ್ಕೊಂತೀವಿ. ಸೊ ಅಲ್ಲಿ ವಿಜ್ಞಾನಮಯ ಕೋಶ ಬೇಕು. ಸೊ ಇಷ್ಟೆಲ್ಲ ಆದ್ಮೇಲೆ ನಮಗೆ ಸುಖ ಬಾ ಅಂದ್ರೆ ಸುಖ ಸಿಗುತ್ತ ಇರುತ್ತಾ? ಹೋಯ್ತು, ಆನಂದಮಯ ಕೋಶ ಹೋಯ್ತು. ಹ್ಮ್ ಅದೇ ಒಂದು ವೃಕ್ಷವನ್ನು ನೋಡ್ರಿ, ಹ ಯಾವುದೇ ಒಂದು ಪ್ರತಿಫಲಾಕ್ಷ ಇದ್ರೆ ನಿಸರ್ಗ ಏನು ಕೊಡ್ತದಂತ ತಗೊಂಡು ಮತ್ತೆ ಹೊಳ್ಳಿ ಈ ಒಂದು ನಿಸರ್ಗಕ್ಕನ ಅದು ಕೊಡ್ತದೆ. ಹ್ಮ್ ಎಲೆ ಬೆಳಿತಾವ್ ಬೆಳಿತಾವ್ ಬೆಳಿತಾವ್, ಹ ಇದು ಪಕ್ವಾಗತ್ತ, ಆ, ಎಲೆ ಬೆಳೆದು ಹಣ್ಣಾಗ್ತದ, ಆ, ಹೂವಾಗ್ತದ, ತಳ ಬೀಳ್ತಾವ, ಅದೇ ಗೊಬ್ಬರ ಆಗತ್ತ, ಮತ್ತೆ ಅದೇ ಬೆಳಿತೈತಿ. ಹ್ಮ್ ಸೊ ಅಂತ ಒಂದು ಅದ್ಭುತ ಸ್ಥಿರತೆ, ಅದ್ಭುತ ಎನರ್ಜಿ ಆ ಗಿಡಗಳಲ್ಲಿ, ವೃಕ್ಷಗಳಲ್ಲಿ ಇರ್ತದೆ. ಸೊ ಇವತ್ತು ನಾವು ಅದನ್ನ ಅನುಭವಿಸೋಣಂತೆ. ಸೊ ಎಸ್ಪೆಷಲಿ ಇಲ್ಲಿ ಏನು ನಾವು ಆಮ್ಲ ಆಮ್ಲ ಪರಿ ಇದು ಇದು ಉದ್ಯಾನವನ, ಇಲ್ಲಿ ಸ್ವಲ್ಪ ಆಮ್ಲಕ್ಕಿ ಗಿಡಗಳು ಬಹಳ ಅದಾವ ಇಲ್ಲಿ. ಯಾಕಪ್ಪ ಅಂತಂದ್ರೆ ಇದರಲ್ಲೇನೆ ಬ್ರಹ್ಮ, ಇದರಲ್ಲಿ ವಿಷ್ಣು, ಇದರಲ್ಲಿ ಲಕ್ಷ್ಮಿ, ಸರಸ್ವತಿ ಎಲ್ಲಾರು ಈ ಒಂದು ವೃಕ್ಷದೊಳಗೆ ಸಮರ್ಪಿಸಿದ್ದಾರೆ.
ಹ್ಮ್ ಅದು ಭಾಳ ಅದಾವ. ಹೋಗಿ.
ಹಚ್ಬೇಕನ್ರಿ ಹೇಗೆ?
ಅಗಿಯು ಸಿಗ್ತಾವಮ್ಮ, ಗಿಡಗಳು ಸಿಗ್ತಾವೆ, ಗಿಡಗಳು ಬೆಳೆದಿದ್ದ ಗಿಡಗಳು ಸಿಗ್ತಾವೆ.
ಹ್ಞೂ, ಇಲ್ಲ, ಇಲ್ಲಿ ಬೀಜ ಹಾಕಿದ್ರೆ ಹತ್ತವು.
ಇಲ್ಲ ಇಲ್ಲ, ಅಂದ್ರೆ ಅವ್ರು ಮಾಡ್ ನರ್ಸರಿ ನರ್ಸರಿ ಸಿಗ್ತಾವೆ,
ಎಲ್ಲಿ ಸಿಗುತ್ತೆ?
ನರ್ಸರಿ ಸಿಗ್ತಾವ ಬಿಡ್ರಿ.
ನರ್ಸರಿ ಸಿಗ್ತಾವ.
ಆದ್ರೆ ಇಲ್ಲ, ಇಲ್ಲಿ ಹಿಂಗೆ ಬಿದ್ದು ಏನ್ರ ಅಗಿ ಆಗಿರ್ತಾವ ನಂಗೆ.
ಇಲ್ಲ ಇಲ್ಲ ಇಲ್ಲ,
ಸ್ಪೆಷಲಿ ಕೆಲವೊಂದು ಒಂದು ಬೇಕಾದ್ರೆ ಸಿಗ್ತದೆ ಕೆಲವೊಂದು.
ಸಿಗ್ತಾವ ಸಿಗ್ತಾವ. ಹ್ಮ್. ಆಮೇಲೆ ಇವೆಲ್ಲ ನಾವು ಹಾಕಿದ್ದು ಪೂರ್ತಿ ಸಂಪೂರ್ಣ ಜವಾರಿ, ಇವು ಯಾವ ಹೈಬ್ರಿಡ್ ಅಲ್ಲ.
ಹ್ಞೂ ಹ್ಞೂ ಬಾಗಲಕೋಟೆ ಆಗುತ್ತೆ.
ಸೊ ಅದ್ರಾಗೂ ಸಿಗುತ್ತೆ ಸಿಗುತ್ತೆ. ಸೊ ಈಗ ನೀವೇನ್ ಮಾಡ್ರಿ, ಒಂದೊಂದು ಆಮ್ಲ ವೃಕ್ಷ ಹತ್ರ ಹೋಗಿ ನಿಮ್ ಕುತ್ಕೊಳ್ರಿ, ಆ, ಹೋಗಿ ನಿಂತ್ಕೊಳ್ರಿ. ನಾ ಒಂದೊಂದು ಪ್ರೊಸೆಸ್ ಹೇಳ್ತೀನಿ ನಿಮಗೆ. ಹ್ಮ್ ಆ ಪ್ರೊಸೆಸ್ವನ್ನು ನೀವು ಅನುಭವಿಸ್ಬೇಕು. ಓಕೆ.